ಕೃಷ್ಣ ಐದು ಸಾವಿರ ವರ್ಷ ಹಿಂದೆ ದ್ವಾಪರ ಯುಗದಲ್ಲಿ ಇದ್ದವ, ವಿಷ್ಣುವಿನ ಅವತಾರ, ಎಷ್ಟು ಮಹಿಮೆಗಳನ್ನು ತೋರಿಸಿದ್ದಾನೆ, ಪರಾಕ್ರಮಗಳನ್ನು ತೋರಿಸಿದ್ದಾನೆ ಕೃಷ್ಣ. ಚಂದ್ರವಂಶದಲ್ಲಿ ಯದುಕುಲದಲ್ಲಿ ಅವತಾರ ಮಾಡಿದವ. ದಾಸರು ಹೇಳ್ತಾರೆ, ಯದುಕುಲೋತ್ಪನ್ನ ಯದುಕುಲ ತಿಲಕ ಯದುಕುಲೋದ್ಧಾರಿ ಯದುಕುಲ ಶ್ರೇಷ್ಠ ವಸುದೇವ ದೇವಕೀ ನಂದನ ಯಶೋಧಾ ಕಂದ ಗೋಪಕುಮಾರ ಗೋಕುಲ ದ್ವಾರಕಾವಾಸ ಗೋವರ್ಧನೋದ್ಧಾರಿ ಕಾಳಿಯ ಮರ್ದನ ಪೂತನ ಪ್ರಾಣಾಪಹಾರಿ ಶಕಟಾಸುರ ಭಂಜನ ಪಾಂಡವ ಬಂಧೋ ಪಾಂಡವ ಪರಿಪಾಲ ಪಾಂಡವ ಪ್ರಿಯ ಸುಧಾಮಸಕ ರುಕ್ಮಿಣೀ ವಲ್ಲಭ ಸತ್ಯಭಾಮಾ ಪ್ರಿಯ ಗೋಪೀಜನಜಾರ ನವನೀತ ಚೋರ ಗೋಪಾಲ ಕೃಷ್ಣ ಅಂತ ದಾಸರು ಹೇಳುವಂತೆ ಏನು ಕೃಷ್ಣನ ಲೀಲೆಗಳು! ಅಷ್ಟು ಅದ್ಭುತ ಲೀಲೆಗಳನ್ನು ತೋರಿಸಿ ನಮ್ಮೆಲ್ಲರನ್ನೂ ಕೃಷ್ಣನ ಕಥಾ ಎನ್ನುವ ಒಂದು ಹಗ್ಗದಿಂದ ಬಂಧನ ಮಾಡಿದವ ಕೃಷ್ಣ. ಆದರೆ ಭಗವಂತ ಈ ಎಲ್ಲ ಅಸುರರನ್ನು ಮೂಲ ರೂಪದಲ್ಲಿ ಸಂಕಲ್ಪ ಮಾತ್ರೇನ ಸಂಹಾರ ಮಾಡುವ ಶಕ್ತಿ ಇರುವವ ಯಾಕೆ ಅವತಾರ ಮಾಡಿದ? ಯಾಕೆ ಈ ಎಲ್ಲ ಲೀಲೆಗಳನ್ನು ನಮಗೆ ತೋರಿಸಿದ? ನಮಗಾಗಿ ಅವತಾರ ಮಾಡಿದ್ದಾನೆ ಕೃಷ್ಣ. ಕೃಷ್ಣ ಅವತಾರ ಮಾಡಿ ಕೃಷ್ಣ ಹೀಗೆ ಪೂತನೆಯನ್ನು ಸಂಹಾರ ಮಾಡಿದ್ದಾನೆ, ಕಾಳಿಂಗಮರ್ದನ ಮಾಡಿದ್ದಾನೆ. ಈ ಎಲ್ಲ ಘಟನೆಯಲ್ಲಿ ಕೃಷ್ಣನ ಮಹಿಮೆಯನ್ನು ನಾವು ತಿಳಿದು ಆ ಕೃಷ್ಣನ ಮಹಿಮೆಯ ಸ್ಮರಣೆಗೆ ತಂದು ಕೀರ್ತನ ಮಾಡಿ, ಚಿಂತನೆ ಮಾಡಿ, ಧ್ಯಾನ ಮಾಡಿ ಅದರಿಂದ ನಮ್ಮ ಉದ್ಧಾರ ಆಗುತ್ತದೆ. ನಮ್ಮ ಉದ್ಧಾರಕ್ಕಾಗಿ ಕೃಷ್ಣ ಅವತಾರ ಮಾಡಿದ್ದಾನೆ. ಸುಮಧ್ವ ವಿಜಯದಲ್ಲಿ ವಿಷಯವನ್ನು ತಿಳಿಸ್ತಾರೆ. ಸ್ಮೃತಿ ಕೀರ್ತನ ಪ್ರಣತಿಭಿರ್ವಿಮುಕ್ತಯೇ ಸ್ವಜನಸ್ಯ ಯಾತ್ಯಯ ಮಣೇಕ ರೂಪತಾಂ. ಭಗವಂತ ಅವತಾರ ತೆಗೆದಿದ್ದು ನಮಗಾಗಿ. ನಾವು ಆ ಭಗವಂತನ ಅಪರಿಮಿತವಾದ ಲೀಲೆಗಳನ್ನು ಸ್ಮರಣೆ ಮಾಡಿ ಅದರಿಂದ ನಾವು ಈ ಸಂಸಾರ ಬಂಧನದಿಂದ ಪಾರಾಗಿ ವಿಮುಕ್ತರಾಗಬೇಕು ಅನ್ನುವ ನಮ್ಮ ಮೇಲೆ ಅನುಗ್ರಹದಿಂದ ಅವತಾರ ಮಾಡಿದ ಕೃಷ್ಣ.